ಹಲೋ ಗೈಸ್, ಫೈನಲ್ ಗೆದ್ದ ಮೇಲೆ ರಿಚಾ ಕಣ್ಣೀರು. ಇನ್ನು ಆರ್ ಸಿ ಬಿ ತಂಡ ಡೆಲ್ಲಿ ವಿರುದ್ಧ ಗೆಲ್ಲುವ ಮೂಲಕ ಚೊಚ್ಚಲ ಬಾರಿಗೆ I P L ಟ್ರೋಫಿಯನ್ನು ಎತ್ತಿಹಿಡಿಯಿತು. ಅಂದರೆ ಡಬ್ಲ್ಯೂ ಪಿ ಎಲ್ನಲ್ಲಿ ಆರ್ ಸಿ ಬಿ ಈಗ ಇತಿಹಾಸ ನಿರ್ಮಿಸಿದೆ. ಬಟ್ ಈ ಒಂದು ಗೆಲುವಿಗೆ ಕಾರಣ ಯಾರಪ್ಪ ಅಂದರೆ ಶ್ರೇಯಾಂಕ ಪಾಟೀಲ್ ಅವರು ನಾಲ್ಕು ವಿಕೆಟ್ ಪಡೆದರು. ಬಟ್ ಇಲ್ಲಿ ರಿಚಾ ಘೋಷ್ ಅವರು ನಮ್ಮ ತಂಡಕ್ಕೆ ಈಗ ಚಾಂಪಿಯನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಲಾಸ್ಟ್ ಬಾಲ್ ಈಗ ಫೋರ್ ಹೊಡೆಯೋದ್ರ ಮುಖಾಂತರ ಆರ್ ಸಿ ಬಿ ತಂಡ ಚಾಂಪಿಯನ್ ಆಯಿತು. ಬಟ್ ಗೆದ್ದ ಮೇಲೆ ಈಗ ರಿಚಾ ಘೋಷ್ ಅವರು ಈಗ ಸ್ಟೇಡಿಯಂನಲ್ಲಿ ಕಣ್ಣೀರು ಹಾಕಿದ್ದಾರೆ. ಬಟ್ ಯಾವ ರೀತಿಯಾಗಿ ಇವರು ಕಣ್ಣೀರು ಹಾಕಿದ್ದಾರೆ ಅಂತ ನೋಡ್ಬೋದು. ಬಟ್ ಇದು ನಾವು ತಂಡಕ್ಕೆ ಈಗ ಗೆದ್ದು ಈಗ ಇದು ಆನಂದ ಬಾಷ್ಪ ಅಂತಲೇ ಹೇಳ್ಬೋದು. ಹೀಗಾಗಿ ರಿಚಾ ಘೋಷ್ ಕೂಡ ಈಗ ಅದ್ಭುತವಾಗಿ ಈ ಸೀಸನಲ್ಲಿ ಆಡಿದರು. ಬಟ್ ಇವರಿಗೆ ಈಗ ಖುಷಿ ಹೆಚ್ಚಾಗಿ ಈ ಒಂದು ರಿಯಾಕ್ಷನ್ ಈಗ ಮಾಡಿದ್ದಾರೆ. ಬಟ್ ನಮಗೂ ಕೂಡ ಒಂಥರ ಖುಷಿ ಆಯಿತು. ಬಟ್ I P L ಇದೀಗ ಹದಿನೆಂಟು ವರ್ಷದ ಬಳಿಕ ನಮ್ಮ ಆರ್ ಸಿ ಬಿ ತಂಡ ಮತ್ತೊಮ್ಮೆ ಈಗ ಮೊದಲ ಸಲ ಟ್ರೋಫಿ ಗೆಲ್ತು. ಹೀಗಾಗಿ ರಿಚಾ ಘೋಷ್ ಅವರು ಈ ಒಂದು ಖುಷಿಗೋಸ್ಕರ ಈಗ ಕಣ್ಣೀರು ಹಾಕಿದ್ದಾರೆ. ಬಟ್ ಡೆಲ್ಲಿ ತಂಡಕ್ಕೆ ಈಗ ಮತ್ತೊಮ್ಮೆ ರನ್ನರ್ ಅಪ್ ಪಟ್ಟ ಅಂತಲೇ ಹೇಳ್ಬೋದು. ಬಟ್ ಕಳೆದ ಬಾರಿ ಕೂಡ ಡೆಲ್ಲಿ ತಂಡ ರನ್ನರ್ ಅಪ್ ಆಯಿತು. ಈ ಬಾರಿ ಕೂಡ ನಮ್ಮ ಆರ್ ಸಿ ಬಿ ವಿರುದ್ಧ ಸೋತು ರನ್ನರ್ ಅಪ್ ಆಯಿತು. ಇದು ಏನಪ್ಪ ಅಂದರೆ ಈಗ ರಿಚಾ ಘೋಷ್ ಅವರು ನಮ್ಮ ಆರ್ ಸಿ ಬಿ ಫೈನಲ್ ಗೆದ್ದ ಮೇಲೆ ಈಗ ಇವರ ರಿಯಾಕ್ಷನ್ ಈ ಥರ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.